Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಿಂದಿನ ವಿಡಿಯೋದಲ್ಲಿ ನಾನು ಈ ಆರಿ ಬ್ರೈಡಲ್ ಲಟ್ಕನ್ನ ಡೋರಿನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ನಾನು ಇದನ್ನು ಯಾವ ರೀತಿ ಡೋರಿನ ದಾರಕ್ಕೆ ಜಾಯಿಂಟ್ ಮಾಡಿ ಅದನ್ನು ಯಾವ ರೀತಿ ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊಳ್ಳೋದು ನೀಟಾಗಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇನ್ನೂ ನಾವು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ತಲುಪುತ್ತೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕಂದ್ರೆ, ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೀತಿದೆ. ಇನ್ನೇನು ಗೃಹ ಪ್ರವೇಶಕ್ಕೆ ಹತ್ತಿರ ಆಗ್ತಾ ಇರೋದ್ರಿಂದ ನಮಗೆ ಕೆಲಸ ಸ್ವಲ್ಪ ಜಾಸ್ತಿ. ಅದರಿಂದ ಒಂದು ಸ್ವಲ್ಪ ವೀಡಿಯೋ ಹಾಕೋದು ಡಿಲೇ ಆಗ್ತಾಯಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ. ಮತ್ತು ನಾವು ಯಾವ ರೀತಿ ಸೀರೆ ಪರ್ಚೇಸ್ ಮಾಡಿದ್ದೀವಿ, ಅದಕ್ಕೆ ಯಾವ ಡಿಸೈನ್ ಮಾಡಿದ್ದೀನಿ, ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ. ಈಗ ಎಲ್ಲನೂ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈ ಸ್ಟಿಚ್ ಮಾಡ್ಕೊತಾ ಇರುತ್ತೆ ಮಾಡ್ತಾ ಇರುವಂಥ ಡೋರಿಗೆ ನಾನು ರೆಡಿಮೇಡ್ ದಾರನ ತಗೊಂಡಿದ್ದೀನಿ. ರೆಡಿಮೇಡ್ ದಾರನ ಆದ್ರೂ ಹಾಕ್ಬೋದು, ಇಲ್ಲಾಂದರೆ ಸೀರೆಯಲ್ಲಾದ್ರೂ ನಾವು ಅದನ್ನು ರೆಡಿ ಮಾಡಿಕೊಂಡು ಹಾಕ್ಬೋದು. ಸೀರೆಯಲ್ಲಿ ಬರುವಂಥದ್ದನ್ನು ಸಣ್ಣದಾಗಿ ಡೋರಿನ ರೆಡಿ ಮಾಡಿಕೊಂಡು ಅದಕ್ಕೆ ಲಟ್ಕನನ್ನು ಸೇರಿಸಿ ನಾವು ಒಳ್ಳೆ ಬ್ಯೂಟಿಫುಲ್ ಆದಂಥ ಬ್ರೈಡಲ್ ಡೋರಿಯನ್ನು ರೆಡಿ ಮಾಡ್ಕೋಬೋದು. ಈಗ ನಾವು ರೆಡಿಮೇಡೇ ಆಗ್ತಾ ಇರೋದ್ರಿಂದ ನೋಡಿ, ಇದು ಫ್ಲಾಟಾಗಿರಲಿ ಅಂದರೆ, ಈಗಾಗಲೇ ನಾನು ಹೇಳಿದ್ದೆ, ಫ್ಲಾಟಾಗಿರಲಿ ಅಂದರೆ ಸುಮ್ಮನೆ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಾಂದರೆ ಕಾಟನ್ ಹತ್ತಿ ಅಥವಾ ಚೂರು ಪೀಸ್ ಬಟ್ಟೆ ಇರುತ್ತೆ ನೋಡಿ, ಅದನ್ನು ಹಾಕ್ಬಿಟ್ಟು ನಾವು ಇದನ್ನು ಫಿಟ್ ಮಾಡ್ಕೋಬೋದು. ಇದೆಲ್ಲ ರೀತಿ ಫಿಟ್ ಆದ ನಂತರ ನಾನು ರೆಡಿಮೇಡ್ ಆಗ್ತಾ ಇರೋದ್ರಿಂದ ರೆಡಿಮೇಡ್ ಥ್ರೆಡ್ಡನ್ನು ಸಿಗತ್ತೆ. ಆ ಥ್ರೆಡ್ಡನ್ನು ನಮಗೆ ಎಷ್ಟು ಬೇಕೋ ಉದ್ದ ನೋಡಿ, ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥ್ರೆಡ್ಡನ್ನು ನಾನು ಬಾಕ್ಸ್ ಒಂದು ಇದನ್ನೇ ತಂದಿಟ್ಕೊತೀನಿ. ತುಂಬ ಅದು ನನಗೆ ಬೇಕಾಗುತ್ತೆ, ಜಾಸ್ತಿ ಅವಶ್ಯಕತೆ. ಜಾಸ್ತಿ ಬಟ್ಟೆದಕ್ಕಿಂತ ಇದನ್ನೇ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಬಂಡಲ್ ಬಂಡಲ್ನೇ ತಂದಿಟ್ಕೊಂಡ್ಬಿಡ್ತೀನಿ. ಅದರಿಂದ ನಮಗೆ ಬೆನಿಫಿಟ್ಟು ಇದೆ. ಅದರಿಂದ ನೋಡಿ, ಈ ರೀತಿ ಒಳಗಡೆ ಸ್ವಲ್ಪ ಒಂದು ಅರ್ಧ ಇಂಚು ಒಳಗಡೆ ಹೋಗಬೇಕು. ಹೋದ ನಂತರ ಇದನ್ನು ಚೆನ್ನಾಗಿ ಕೈಯಿಂದನೇ ಸ್ಟಿಚ್ ಮಾಡ್ಕೊಳ್ಳಿ. ನಾರ್ಮಲ್ ನೀಡಲಿಂದನೇ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಎರಡೂ ಇದನ್ನು ರೆಡಿ ಮಾಡಿ ಇಟ್ಕೊಂಡಾದ ನಂತರ ನಾವೇನು ಸ್ಟಿಚ್ ಮಾಡಿರ್ತೀವಲ್ಲ ಬ್ಲೌಸು, ಆ ಬ್ಲೌಸ್ಗೆ ನಾವು ಇದನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇರೋದು. ನೋಡಿ, ಇದನ್ನು ಫಿಟ್ಟಾಗಿ ಸ್ಟಿಚ್ ಮಾಡಬೇಕು. ಈಗ ಡೋರಿನೂ ಬೀಡ್ಸೆಲ್ಲ ಇದ್ದು ಸ್ವಲ್ಪ ತೂಕನೇ ಇರುತ್ತೆ, ಯಾಕೆಂದರೆ ಬೀಡ್ಸೇ ಆಗಿರೋದ್ರಿಂದ ಸ್ವಲ್ಪ ತೂಕನೇ ಇರುತ್ತೆ. ಜೊತೆಗೆ ನಾವು ಒಳಗಡೆ ಕಾಟನ್ ಅಥವಾ ಹತ್ತಿಯನ್ನು ಸೇರಿಸಿರೋದ್ರಿಂದ ಸ್ವಲ್ಪ ವೆಯ್ಟ್ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಥ್ರೆಡ್ಡು ಕಳ್ಸ್ಕೊಳ್ಳದೆ ಇರೋ ರೀತಿಯಲ್ಲಿ ನಾವು ಥ್ರೆಡ್ ಏನು ಹೇಳ್ತೀವಿ, ಹ್ಯಾಂಗಿಂಗ್ ದಾರ ಏನಿದೆ ಎಲ್ಲ ಥ್ರೆಡ್ಡು, ಅದನ್ನು ಎಲ್ಲನೂ ನೀಟಾಗಿ ಫಿಟ್ ಆಗೋ ರೀತಿ ಸೂಜಿಯಿಂದನೇ ಮೂರು ಬಟ್ಟೆಗೂ ಸೇರಿ ಫಿಟ್ ಆಗಬೇಕು. ಆ ರೀತಿ ಅದನ್ನು ಸ್ಟಿಚ್ ಮಾಡ್ಕೋಬೇಕು. ನಾವು ಯಾವ ರೀತಿ ನೀಟಾಗಿ ಸ್ಟಿಚ್ ಮಾಡ್ತೀವಲ್ಲ ಅದಷ್ಟು ನಮಗೆ ಕರೆಕ್ಟ್ ಮೆಜರ್ಮೆಂಟಲ್ಲಿ ಸ್ಟಿಚ್ ಆಗಿಬಿಟ್ರೆ ನಾವು ಯಾವುದೇ ರೀತಿ ವೇರ್ ಮಾಡಿದಾಗಲೂ ಅಷ್ಟೇ ಬಿಚ್ಕೊಳ್ಬಾರ್ದು. ಆ ರೀತಿ ಒಂದೆರಡು ಸ್ಟಿಚ್ಚು ಜಾಸ್ತಿನೇ ಹಾಕ್ಕೊಂಡು ಬಿಗಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ. 2 ಎಳೆ ದಾರದಲ್ಲಾದರೂ ಸರಿಯೇ, 4 ಎಳೆ ದಾರದಲ್ಲಾದರೂ ಸರಿಯೇ, ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತಲ್ಲ ಆ ರೀತಿ ನೀವು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈ ರೀತಿಯೇ ನೀವು ಸ್ಟಿಚ್ ಮಾಡ್ಕೊಳ್ತಾ ನೀಟಾಗಿ ಮಾಡ್ತಾ ಹೋದರೆ ಕಸ್ಟಮರು ಯಾವ ರೀತಿ ನಾವು ಫಿಟ್ಟಿಂಗು ಮತ್ತು ಫೈನಲ್ ಫಿಟ್ಟಿಂಗ್ ಕೊಡ್ತೀವಲ್ಲ ಅದನ್ನು ನೋಡಿ ನಮ್ಗೆ ಅಷ್ಟು ಕಸ್ಟಮರು ಜಾಸ್ತಿ ಆಗ್ತಾರೆ. ನಾವು ಮಾಡುವಂಥ ಕೆಲಸದಲ್ಲಿ ಪರ್ಫೆಕ್ಷನ್ ಇದೆ, ನೀಟಾಗಿ ಕೆಲಸ ಬರ್ತಿದೆ, ಜೊತೆಗೆ ಕಡಿಮೆಯಲ್ಲಿ ಒಂದು ವರ್ತ್ ನಾವೇನು ಹೇಳ್ತೀವಲ್ಲ ನಮ್ಮ ಕೆಲಸಕ್ಕೆ ಆಗುವಂಥ ನಮಗೆ ಎಷ್ಟು ಕೆಲಸ ಮಾಡಿಸ್ತೀವಿ ನೋಡಿ, ವರ್ಕ್ ಮಾಡಿಸ್ತೀವಿ, ಅದಕ್ಕೆ ಇದು ವರ್ತ್ ಆಗಿದೆ ಬೆಲೆ ಅಂತ ನಿಮ್ಗನ್ಸಿದ್ರೆ, ಕಡಿಮೆ ನಮಗೆ ಬೆನಿಫಿಟ್ ಇದೆ ಅಂತ ಅನ್ನಿಸ್ದಾಗ ಖಂಡಿತವಾಗ್ಲೂ ಕಸ್ಟಮರು ನಮಗೆ ಕೆಲಸನ ಕೊಡ್ತಾರೆ. ಆ ರೀತಿ ನೋಡಿ, ಈ ರೀತಿ ಫುಲ್ಲು ರೆಡಿಯಾಗಿದೆ. ಈ ರೀತಿ ಮಾಡೋದಕ್ಕೆಲ್ಲ ನಾನು ದುಡ್ಡು ತಗೊಳ್ಳೋದಿಲ್ಲ ಅಂತ ಹೇಳಿದ್ದೀನಲ್ಲ, ಇಲ್ಲಿ ನೋಡಿ ನಾನು ಅದಕ್ಕೆ ಒಂದು ಕ್ರಾಸ್ ಹಂಗೆ ಡಿಸೈನನ್ನು ಮಾಡಿದ್ದೆ, ಅದಕ್ಕೆ ಆ ರೀತಿ ಕೊಟ್ಕೊತೀನಿ. ನಿಮಗೆ ಏನು ಗೊತ್ತಾಗಿಲ್ಲ ಅಂತಂದರೆ ಒಂದು 3ರಿಂದ 3.5 4 ಇಂಚ್ ಒಳಗೆ ಒಂದು ಮಾರ್ಕನ್ನು ಮಾಡ್ಕೊಂಡ್ಬಿಟ್ಟು ಎರಡೂ ಸೈಡು ನಾವು ಅದಕ್ಕೆ ನೀಟಾಗಿ ನೋಡಿ ಒಂದು ಅರ್ಧ ಇಂಚು ಒಳಗಡೆ ಹೋಗಬೇಕು. ಹೋದ ನಂತರ ನೋಡಿ ಟ್ಯಾಗ್ ಹಾಕಬೇಕು. ಹಿಂದೆ ಮುಂದೆ ರಫ್ ಹೊಲಿಗೆ ಹಾಕ್ತೀವಲ್ಲ ಆ ರೀತಿ ಟ್ಯಾಗ್ ಮಾಡಿಕೊಂಡ್ರೆ ನೀಟಾಗಿ ಇದು ಫಿಟ್ಟಿಂಗ್ ಆಗುತ್ತೆ. ಈ ರೀತಿ ನೀಟಾಗಿ ಡೋರಿ ಹತ್ರ, ಲಟ್ಕನ್ ಹತ್ರ ಮತ್ತು ಬ್ಲೌಸ್ ಹತ್ರ ಎಡ್ಜಲ್ಲಿ ನೀಟಾಗಿ ಸ್ಟಿಚ್ ಮಾಡಿ ಎಕ್ಸ್ಟ್ರಾ ಬಂದ ದಾರಾನ ನೀಟಾಗಿ ಕಟ್ ಮಾಡಿಕೊಂಡು ಆ ಕಡೆ ಸೈಡು ಅಷ್ಟೇ, ಆ ಕಡೆ ಸೈಡನ್ನು ಸೇಮ್ ನಾವೇನು ಈಗ ಮಾಡಿದ್ವಿ ನೋಡಿ, ನಾನು ಡಿಸೈನ್ ಮಾಡಿರೋದ್ರಲ್ಲಿ ನಾನು ಅದಕ್ಕೆ ಕ್ರಾಸ್ ಕೊಟ್ಟಿದ್ದೀನಿ, ಅದರಲ್ಲಿ ಏನು ಅಳತೆ ಮಾಡುವಂಥ ಅವಶ್ಯಕತೆ ಬರೋಲ್ಲ. ನೋಡಿ, ಇದು ಅಷ್ಟೇ ಈ ಕಡೆ ಸೈಡು ನೋಡಿದ್ರಲ್ಲ, ಅಲ್ಲಿ ಕ್ರಾಸ್ ಇದೆ, ಅಲ್ಲಿಗೆ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ನೀವು ಕ್ರಾಸೆಲ್ಲ ಡಿಸೈನ್ ಮಾಡಿಲ್ಲ, ಸ್ಟ್ರೈಟ್ ಇದೆ ಅಂತ ಆದಾಗ ನೀವು ಅದಕ್ಕೆ ಎರಡಕ್ಕೂ ಒಂದು ಮಾರ್ಕನ್ನು ಮಾಡ್ಕೊಂಡು ಎರಡು ಒಂದೇ ಸಮ ಬರೋ ರೀತಿ ನೀವು ಇದನ್ನು fix ಮಾಡ್ಕೋಬೇಕಾಗತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು. ತುಂಬ ಎಷ್ಟು ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಈಗ ಕಟ್ಟಿ ನಾನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಕಾಣುತ್ತೆ ಅಂತ. ಇದನ್ನು ವೇರ್ ಮಾಡಿದಾಗ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ವಿಡಿಯೋನು ಮುಂದಿನ ದಿನಗಳಲ್ಲಿ ಹಾಕ್ತೀನಿ. ನಾನು ಹೇಳಿದ್ನಲ್ಲ ನಿಮಗೆ ಇಂಟ್ರೆಸ್ಟ್ ಇದ್ದು ಆ ವಿಷಯಗಳು ಎಲ್ಲ ಬೇಕಂತ ನಿಮಗೆ ಈಗ ನಾವೇ ಸೀರೆ ಪರ್ಚೇಸ್ ಮಾಡಿರೋದಾಗ್ಬೋದು, ಯಾವುದಾದ್ರೂ ನಿಮ್ಗೆ ಬೇಕಂತ ಅನ್ಸಿದ್ರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಈಗ ನೋಡಿದ್ರಲ್ಲ ಈ ರೀತಿ ಫಿಟ್ಟಿಂಗ್ ಮಾಡಿಕೊಂಡ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. ನಿಮ್ಮ ಅನಿಸಿಕೆ ತಿಳಿಸಿ.